ಹೌದು, ಪಕ್ಕ.
ನಮ್ಮ ಉಡುಗೆ, ನಮ್ಮ ಅಡಿಗೆ, ನಮ್ಮ ಆ, ನಾವು ಮಾಡ್ಕೊಂಡ್ರೆ ನಮ್ಗೆ ಚಂದ ಆಗ್ತದ.
ಹೌದು.
ಜೀವನದಾಗೆಲ್ಲ ಸೆಟ್ ಇರ್ತಾವ್ರಿ. ಹಾಲ್ ಸೆಟ್ ಅದ, ಮೈಕ್ ಸೆಟ್ ಅದ, ಮೇಕಪ್ ಸೆಟ್ ಅದ, ಡೈನಿಂಗ್ ಸೆಟ್ ಅದ, ಮತ್ತು ಯಾವ್ಯಾವ ಸೆಟ್ ಅವ. ಅದು ಗಂಡ ಹೆಂಡತಿ ಕೇಳಿದ್ರೆ ಸೆಟ್ ಇರಲ್ಲ, ಅವು ಸಿಟ್ಟಾಗಿ ಕಟ್ ಆಗ್ತಾವ. हमारे घर में टीवी सेट है, हमारे घर में बात करने के लिए मोबाइल सेट है, खाना खाने के लिए डाइनिंग सेट है, लेकिन मेरा दिल अपसेट है. ಈ ಅಪ್ಸೆಟ್ ಇದ್ದಂತ ಮನಸ್ಸಿಗೆ ಒಂದೇ ಒಂದು ಟಾಣಿಕ್. ಯಾವುದು ಟಾಣಿಕ್ ಅಂದ್ರೆ ಪರಮಪೂಜ್ಯ ಗುರುಗಳ ಗುರುವಾಣಿ ಮತ್ತ ಅದು ಹೃದಯ ವಾಣಿ, ಅದು ದಾಸೋಹದ ವಾಣಿ. ಅಪ್ಪೋರು ಹೇಳಿದ್ರೆ ಬಹಳ ಏಳಕ್ ಏಳಕ್ಕೆ ಯಾಕೆ ಎದ್ದು ಹೋಗ್ತಿರಂದ್ರೆ ಏಳು ಬಹಳ ಇಂಪಾರ್ಟೆಂಟ್. ಏಳು ಯಾಕೆ ಇಂಪಾರ್ಟೆಂಟ್? ವಾರದ ದಿನಗಳು ಏಳು, ಮುಖ್ಯವಾದ ಬಣ್ಣಗಳು ಏಳು, ಸಂಗೀತದ ಸ್ವರಗಳು ಏಳು, ಸಪ್ತ ಸೂತ್ರ ಏಳು. ಇದು ಬಸವಗುರುವಿನ ಸ್ತೋತ್ರ, ಅಪ್ಪಾಜಿಯವರ ನೇತ್ರ, ಇರಬೇಕು ವಚನ ಸಾಹಿತ್ಯದ ಶಾಸ್ತ್ರ, ನನ್ನ ಬರೀ ಪಾತ್ರ, ಒಂದು ತಿಂಗಳ ಜಾತ್ರ. ಯಾಕಂದ್ರೆ ನಿಮ್ಮ ಜೀವನ ಮೂರಕ್ಷರದಲ್ಲಿದೆ. ಜನನ ಅಂತ ಮೂರಕ್ಷರ, ಜೀವನ ಅಂತ ಮೂರಕ್ಷರ, ಯೌವನ ಅಂತ ಮೂರಕ್ಷರ, ಮದುವೆ ಅಂತ ಮೂರಕ್ಷರ, ಮಕ್ಕಳು ಅಂತ ಮೂರಕ್ಷರ, ಬದುಕು ಅಂತ ಮೂರಕ್ಷರ, ಕಾಯಕ ಅಂತ ಮೂರಕ್ಷರ, ವಿಭೂತಿ ಅಂತ ಮೂರಕ್ಷರ, ದಾಸೋಹ ಅಂತ ಮೂರಕ್ಷರ, ಶಿಕ್ಷಕ ಅಂತ ಮೂರಕ್ಷರ, ಸೈನಿಕ ಅಂತ ಮೂರಕ್ಷರ, ಕೃಷಿಕ ಅಂತ ಮೂರಕ್ಷರ, ಶರಣ ಅಂತ ಮೂರಕ್ಷರ, ಕೊನೆಗೆ ಮರಣ ಅಂತ ಮೂರಕ್ಷರ, ಚಪ್ಪಾಳೆ ಅಂತ ಮೂರಕ್ಷರ. ಜೀವನದಾಗ ಮೂರ್ ಇಟ್ಕೋಬೇಕ್ರಿ. ಅದಕ್ಕೆ ನಮ್ಮ ದೇಶದ ಹೆಸರು ಮೂರಕ್ಷರದಾಗದ. ಭಾರತ ಮೂರಕ್ಷರ, ಬೀದರ ಮೂರಕ್ಷರ, ಬಸವ ಮೂರಕ್ಷರ, ಕಲ್ಯಾಣ ಮೂರಕ್ಷರ. ನಮಗೂ ಕಲ್ಯಾಣ, ನಿಮಗೂ ಕಲ್ಯಾಣ, ಶಿವನ ಕಲ್ಯಾಣ. ಇದು ನೋಡಿ ಬಸವ ಕಲ್ಯಾಣ, ಬಸವ ಕಲ್ಯಾಣ, ಬಸವ ಕಲ್ಯಾಣ. ಅಪ್ಪೋರು ಕಲ್ಯಾಣಕ್ಕಿದ್ರಂತ ನಾ ಕಲ್ಯಾಣಕ್ಕಿದ್ದೆ. ನಮ್ದು ಹಣೆ ಬರ ಹೆಂಗಂದ್ರೆ ಯಾರು ಇಲ್ದಾಗ ಮೈಕ್ ಹಿಡ್ಕೊಂಡು ನಿಂದಿರ್ಬೇಕು, ನಿರೂಪಣೆ ಮಾಡೋರು. ಮತ್ತೆ ಎಲ್ಲರೂ ಕಳಿಸಿದ್ಮೇಲೆ ನಾ ಬರ್ಬೇಕು. ಇವತ್ತು ನಾನು ವೈಫ್ ಜೊತೆಗೆ ಲೈಫ್ ಕಳಿಬೇಕಂತ ನಾ ಇದ್ದೆ. ಹದಿನೈದು ದಿವಸ ಆಯ್ತು ನಾ ಹೋಗಿ. ಆದ್ರ ನಮ್ಮ ಸ ಗುರುಬಸವ ಪಟ್ಟದೇವರ ಆದೇಶ ಯಾವಾಗಲೂ ಗುರು ಶಿಷ್ಯರ ಸಂಬಂಧ ಚೆನ್ನಾಗಿರ್ಬೇಕು, ಗಂಡ ಹೆಂಡತಿ ಸಂಬಂಧ ಚೆನ್ನಾಗಿರ್ಬೇಕು, ಸಂಸಾರ ಮತ್ತು ಸಂಸ್ಕಾರ ನಾವು ನೀಟಾಗಿರ್ಬೇಕು, ಜೊತೆಗೆ ಸ್ವೀಟ್ ಆಗಿರ್ಬೇಕು. ಗಂಡ ಹೆಂಡತಿ ಹೆಂಗಿರ್ಬೇಕು? ಒಬ್ಬರ ಕೌಂಟ್ ಇರಬೇಕು, ಒಬ್ಬರ ಅಕೌಂಟ್ ಇರಬೇಕು. ಕೆಲವರು ಒಳಗೊಬ್ಬರು ನೋಡ್ಕೋಬೇಕು, ಹೊರಗಿಂದ ಒಬ್ಬರು ನೋಡ್ಕೋಬೇಕು. ಎಲ್ಲ ನಾನೇ ಮಾಡ್ತೇನೆ ಅಂತ ಅದು ನಡ್ದ.
ಹ್ಮ್ ಎಲ್ಲ ನಾನು ಮಾಡ್ಬೇಕು, ನೀವು ಮಾಡೋ. ಶರಣರು ಏನ್ ಮಾಡ್ಯಾರ? ನಿಮ್ಮ ಕಾಯಕ ನೀವು ಮಾಡ್ಬೇಕು, ಅವ್ರ ಕಾಯಕ ಅವ್ರು ಮಾಡಬೇಕು. ನನ್ನ ಹೆಂಡತಿ ಕೆಲಸ ನಾ ಮಾಡಕ್ಕಾಗಲ್ಲ. ಎರಡು ದಿವ್ಸ ಮಾಡ್ದೆ, ಏ ಎಲ್ಲ ಮಾಡ್ತೀನಿ, ಏನು ಮಾಡ್ತೀನಿ ನಿಮಗ ನೋಡಿ ನಗೋರ್ ನೀವೇ. ಇವ್ ಹೆಂಗ್ ಗೊತ್ತಾರ ಗಂಡ್ಮಕ್ಳು, ಅವ್ರಿಗೆ ನಗದೇ ಗೊತ್ತಿಲ್ಲ. ಭಾಳ ಅಂದ್ರೆ ಜೀವನದಾಗ ಹಲ್ಲು ಇರತ್ತ ನಗ್ತಾನ ಮನುಷ್ಯ. ಹಲ್ಲು ಹೋಯ್ತು, ಮುಖದ ಸೌಂದರ್ಯ ನೋಡಿ ನಾನು ಹಲ್ಲು ಮುರಿದ ಎಷ್ಟು ಅಸಹ್ಯ ಕಾಣತ್ತೀನೋ ನನಗೆ. ಅದಕ್ಕೆ ಕಲರ್ಸ್ ಕನ್ನಡ ತುಂಬಾ ಫೇಲ್ ಮಾಡ್ತಾರ ಅವ್ರು, ಹಲ್ಲು ಹಾಕ್ಸ್ಕೊಂಡು ಬರ್ರಿ ಅಂತಾರೆ. ನಾವು ಜೀವನದಾಗ ನಗಬೇಕು. ಜೀವನದಾಗ ಆ, ಒಂದು ದಿವಸ ಕನಿಷ್ಠ ಹತ್ತು ಸಲ ನಗಬೇಕಂತ. ನಕ್ಕರ ಚಂದ, ನಗಲಿಲ್ಲ ಏನು ಸೇಮ್ ಹೆಣ ಇದ್ದಂಗೆ. ಮೊನ್ನೆ ನಮ್ಮ ಸಾಲ್ಯಾಗ ಹುಡುಗರಿಗೆ ಶ್ರಾವಣ ಮಾಸ ಅದಂತ ಭಜನ್ ಮಾಡ್ಸತ್ತೀನಿ. ನಮ್ಮ ಹೈಸ್ಕೂಲ್ ಮಕ್ಕಳು ಭಜನ್ ಮಾಡ್ಸತ್ತೀನಿ. ಓಂ ನಮ ಶಿವಾಯ, ಓಂ ನಮ ಶಿವಾಯ ಅನ್ರಿ. ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ.